ನಿಮ್ಮ ಮನಸ್ಸಿನಲ್ಲಿ ಚಮತ್ಕಾರಿಕ ಅನ್ನುವಂಥ ಲಕ್ಷಾಂತರ ಜಾಗಗಳಿವೆ. ನಿಮ್ಮ ಮೆದುಳಿನಲ್ಲಿ ಲಕ್ಷಾಂತರ ಕ್ಯಾನಿಬಾಯ್ಡ್ ರೆಸಿಪ್ಟರ್ಗಳಿವೆ. ಈ ಅನುಭವಗಳನ್ನ ನಿಮ್ಮೊಳಗೆ ಪ್ರಜ್ಞಾಪೂರ್ವಕವಾಗಿ ಉಂಟು ಮಾಡಿದಾಗ manassu ಬೇರ್ಬೇರೆ ಸಾಧ್ಯತೆಗಳಿಗೆ ತೆರೆದುಕೊಳ್ಳುತ್ತೆ. ಇದು ಮನುಷ್ಯನಾಗಿರೋದೇ ಸೂಪರ್ ಅನ್ನೋದನ್ನ ಮನಗಾಣೋದು. ನೋಡಿ, ನಿಮ್ಮ ಮೆದುಳಿನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ಯಾನಿಬಾಯ್ಡ್ ರೆಸೆಪ್ಟಾರ್ಸ್ ಅಥವಾ ಸೂಕ್ಷ್ಮ ಗ್ರಾಹಕಗಳಿರೋದು ಕಂಡುಬಂದಿದೆ. ಏನಿದರರ್ಥ? ಸಾಕಷ್ಟು ವಾದಗಳು ಬಂದವು. ಡ್ರಗ್ಸ್ ಸೇವಿಸೋರು ಸಹಜವಾಗಿ ಇದರರ್ಥ ಎಲ್ಲರೂ ಸ್ಮೋಕ್ ಮಾಡಬೇಕು ಅಂದ್ರು. ಅಧ್ಯಯನದ ಪ್ರಕಾರ ತುಂಬಾ ಹಿಂದೆ ಎಲ್ಲ ಮನುಷ್ಯರೂ ಡ್ರಗ್ಸ್ ಸೇವಿಸ್ತಿದ್ರು ಅಂದ್ರು. ಆಮೇಲೆ ಗೊತ್ತಾಯ್ತು, ಈ ರೆಸೆಪ್ಟಾರ್ಸ್ ಅಥವಾ ಸೂಕ್ಷ್ಮ ಗ್ರಾಹಕಗಳಿರೋದು ದೇಹ ಇದನ್ನ ಉತ್ಪತ್ತಿ ಮಾಡಬಹುದಾದ್ದರಿಂದ. ಮೆದುಳು ಲಕ್ಷಾಂತರ ರೆಸೆಪ್ಟಾರ್ಸ್ ಹೊಂದಿದೆ ಮತ್ತು ದೇಹ ಎಂಡೋಕ್ಯಾನಿಬಿನಾಯ್ಡ್ ಉತ್ಪತ್ತಿ ಮಾಡಬೇಕು. ಈ ಉತ್ಪಾದನೆ ಆಗ್ತಾ ಇರಬಹುದು ಅಥವಾ ಆಗಿಲ್ಲದೆ ಇರಬಹುದು. ಅದು ದೇಹನ ಇಟ್ಕೊಂಡಿರೋದರ ಮೇಲಿದೆ. ನಿಮ್ಮೊಳಗೆ ಆನಂದಭರಿತವಾಗಿ ಇಡುವಂಥ ಕೆಮಿಸ್ಟ್ರಿನ ಉಂಟು ಮಾಡಬಹುದು. ಆದರೆ ಅತ್ಯಂತ ಮುಖ್ಯ ಸಂಗತಿ ಅಂದರೆ ಅದು ಹೊರಗಿನಿಂದ ಬಂದಾಗ ಸ್ವಲ್ಪ ಹೊತ್ತಿನವರೆಗೆ ನಿಮ್ಮನ್ನ ಆನಂದದಲ್ಲಿ ಇಡಬಹುದು. ಆದರೆ ನೀವು ಅರಿವಿನಲ್ಲಿ ಇರೋದಿಲ್ಲ. ಅದು ಒಳಗಿನಿಂದ ಬಂದಾಗ ಆನಂದವಾಗಿಡುತ್ತೆ ಮತ್ತು ಅತ್ಯಂತ ಅರಿವಿನಿಂದ ಇರ್ತೀರಿ. ಅದು ಮುಖ್ಯವಾದ ಸಂಗತಿ. ಈಗ ಇದು ಏನೋ ಒಂದು ರೀತಿ ಸೂಪರ್ ಮನುಷ್ಯ ಆಗೋದರ ಬಗ್ಗೆ ಅಲ್ಲ. ಇದು ಮನುಷ್ಯನಾಗಿರೋದೇ ಸೂಪರ್ ಅನ್ನೋದನ್ನ ಮನಗಾಣೋ ಬಗ್ಗೆ. ಮತ್ತು ಒಮ್ಮೆ ನೀವು ಸ್ವಭಾವತಃ ಆನಂದಭರಿತರಾದರೆ ಜೀವನ ಸೂಪರ್ ಅನ್ನೋದನ್ನ ಯಾವಾಗಲೂ ನೋಡ್ತೀರಿ. ಜೀವನದ ಕೆಲವು ಸನ್ನಿವೇಶಗಳು ಚೆನ್ನಾಗಿ ಆಗತ್ತೆ, ಕೆಲವೊಂದು ಚೆನ್ನಾಗಿ ಆಗೋಲ್ಲ, ಕೆಲವೊಂದು ಅಂದ್ಕೊಂಡ ಹಾಗಾಗತ್ತೆ, ಕೆಲವೊಂದು ಆಗಲ್ಲ. ಆದರೆ ಒಂದು ಜೀವ ಯಾವಾಗಲೂ ನಾವು ಅಂದುಕೊಂಡ ಹಾಗೆ ಆಗಬೇಕು.
Sadhguru, uh,
Sadhguru, ನಾನ್ ಜಾನ್ ಸಿವಿಯಕಾಲ್.
be with you. I love your work.
ನಿಮ್ಮೊಂದಿಗೆ ಮಾತಾಡ್ತಾ ಇರೋದು ಖುಷಿಯಾಗ್ತಿದೆ.
In a, in a somewhat related vein,
ನೀವು ಈ ಎಲ್ ಎಸ್ ಡಿಯಂತಹ ಡ್ರಗ್ಸ್ ಬಗ್ಗೆ ಏನು ಹೇಳ್ತೀರಿ?
role of psychedelics in
ಅದರ ಪ್ರಭಾವದಲ್ಲಿ ನಾವು ಸಾಮಾನ್ಯ ಜೀವನದಲ್ಲಿ ನೋಡೋಕ್ಕಾಗದೇ ಇರೋದನ್ನೆಲ್ಲ ನೋಡ್ಬೋದು.
see in normal life, are they just said?
ಅದು ಹಾನಿಕಾರಕನಾ ಅಥವಾ ಅದರಿಂದ ಉಪಯೋಗ ಇದೆ ಅನ್ಸುತ್ತಾ?
ನೋಡಿ, ಮನುಷ್ಯನ ಮನಸ್ಸಿನ ಸ್ವರೂಪ ಹೇಗೆ ಅಂದರೆ, ಇದನ್ನ ಈ ರೀತಿ ನೋಡೋಣ. ಅದು ಲಕ್ಷಾಂತರ ಕೋಣೆಗಳಿರೋ ಕಟ್ಟಡ.
ಸಾಮಾನ್ಯ ಬದುಕನ್ನ ಬದುಕೋರು ಅದರಲ್ಲಿ ಐದಾರು ಕೋಣೆನ ಪರಿಶೋಧಿಸಬಹುದು ಅಷ್ಟೆ.
May explore, that's all.
ಲಕ್ಷಾಂತರ ಕೋಣೆಗಳು ಬಳಸದೆ ಹಾಗೆ ಉಳ್ಕೊಳ್ಳುತ್ತವೆ.
Just so if
ಎಲ್ಲೋ ಒಮ್ಮೊಮ್ಮೆ ಬಲವಂತವಾಗಿ ಆ ಕೋಣೆಗಳಿಗೆ ಪ್ರವೇಶಿಸಿದರೆ, ಯಾವುದೋ ಡ್ರಗ್ಸ್ ಅಥವಾ ಇನ್ನೇನನ್ನು ಬಳಸಿ, ಕೆಲವೊಮ್ಮೆ ಯಾವುದೋ ಗಾಯದಿಂದಲೂ ಆಗಬಹುದು, ಕೆಲವೊಮ್ಮೆ ಶಾಕ್ನಿಂದ ಕೂಡ ಆಗಬಹುದು.
by or it can happen sometimes that
ಜನರು ತಮ್ಮ ಮನಸ್ಸಿನ ಬೇರೆ ಕೋಣೆಗಳಿಗೆ ಪ್ರವೇಶಿಸ್ತಾರೆ. ಅವರಿಗೆ ಅದು ತಮ್ಮದೇ ಮನಸ್ಸು ಅಂತ ನಂಬೋಕ್ಕಾಗಲ್ಲ, ಯಾಕೆಂದ್ರೆ ಹೊಸ ಜಗತ್ತಿನ ಹಾಗೆ ಕಾಣುತ್ತೆ.
mind
ಇದು ಹೇಗೆ ಅಂದರೆ, ನೀವು ಈಗ
and uh, uh, let's say if you see,
ನಿಮಗೆ ಕಣ್ಣುಗಳಿಲ್ಲ ಅಂದ್ಕೊಳ್ಳಿ, ಈಗ ದಿಢೀರನೆ ಕಣ್ಣು ಬಂದ್ರೆ ಒಂದು ಹೊಸ ಜಗತ್ತು ಅನ್ನಿಸುತ್ತೆ. ಅದೇ ಥರ ಕೆಲವು ಸಂಗತಿಗಳಿಗೆ ನಿಮ್ಮ ಕಣ್ಣನ್ನ ತೆರೆದ್ರೆ ಹೊಸ ಜಗತ್ತಿನ ಹಾಗೆ ಕಾಣುತ್ತೆ.
so just things it looks world, no, it's the same world, but
ಇಲ್ಲ, ಅದು ಹಳೆ ಜಗತ್ತೇ, ಆದರೆ ಅದಕ್ಕೆ ಅನೇಕ ಆಯಾಮಗಳು ಇವೆ. ಮತ್ತು ಮನುಷ್ಯನ ಮನಸ್ಸು ವಿಕಸನದ ಪ್ರಕ್ರಿಯೆಯಲ್ಲಿ ಅನೇಕ ಕೋಣೆಗಳನ್ನ ಶೇಖರಿಸಿರೋದ್ರಿಂದ ಹೆಚ್ಚಿನ ಕೋಣೆಗಳನ್ನು ಪರಿಶೋಧಿಸಿಲ್ಲ.
in it so many that most. So what
ಈಗಿದರ ಉದ್ದೇಶ ಏನು?
the purpose is this: if our is only
ಇದರ ಉದ್ದೇಶ ಇಷ್ಟೇ. ನಮ್ಮ ಗಮನ ಬರೀ ನಮ್ಮ ಜೀವನೋಪಾಯದ ಕಡೆ ಇದ್ರೆ, ನಿರಂತರವಾಗಿ ಉಳಿವಿನ ಪ್ರವೃತ್ತಿನ ಸಕ್ರಿಯವಾಗಿಸ್ತಿದ್ರೆ, ಆಗ ಮನಸ್ಸಿನಲ್ಲಿ ನೀವು ಪರಿಶೋಧಿಸೋ ಕೋಣೆಗಳ ಸಂಖ್ಯೆ ಸೀಮಿತವಾಗುತ್ತೆ.
if we activating our survival instinct, then will become very if our and our
ನಮ್ಮ ಗಮನ ಮತ್ತು ಮನೋಭಾವ ಬರೀ ಉಳಿವಿನ ಬಗ್ಗೆ ಆಗಿಲ್ಲದೆ, ಯಾಕೆಂದ್ರೆ ಮೂಲಭೂತವಾಗಿ ಉಳಿವು ಅಂದರೆ ನಮ್ಮ ಸುತ್ತ ರಕ್ಷಣೆಯ ಗೋಡೆಯನ್ನ ಕಟ್ಕೊಳ್ಳೋದು.
survival, because survival, well,
ಬೇರೆ ಜೀವಿಗಳು ಯಾವಾಗಲೂ ತಮ್ಮ ಸುತ್ತ ಗೋಡೆಗಳನ್ನು ನಿರ್ಮಿಸಿಕೊಳ್ತಿರುತ್ತವೆ.
that comes
ಅದು ನಮ್ಮ ವಿಕಸನದ ನೆನಪುಗಳಿಂದ ಬಂದಿರೋದು.
remember that we want surviving is a since if we don't next, there's nothing else.
ನಾವು ಉಳಿಬೇಕು ಅನ್ನೋದು. ಉಳಿವು ತುಂಬಾ ಮುಖ್ಯವಾದ್ದು. ಉಳಿವಿಲ್ಲ ಅಂದ್ರೆ ಮುಂದೇನು? ಏನೂ ಇಲ್ಲ.
So we must survive.
ನಾವು ಉಳಿಬೇಕು.
But if
ಆದರೆ ನಿಮ್ಮ ಉಳಿವಿನ ಪ್ರವೃತ್ತಿ ಯಾವಾಗಲೂ ಸಕ್ರಿಯವಾಗಿರೋದು ಅಗತ್ಯನಾ?
your survival
ನೀವು ಕಾಡು ಪ್ರಾಣಿಯಾದ್ರೆ ಹೌದು, ಅದು ಯಾವಾಗಲೂ ಸಕ್ರಿಯವಾಗಿರಬೇಕು.
if you are a yes, it must be, but we evolved our
ಆದರೆ ನಾವು ಈ ಮಟ್ಟಕ್ಕೆ ವಿಕಸಿತವಾಗಿ ನಮ್ಮ ಮೆದುಳು ಈ ಮಟ್ಟಕ್ಕೆ ಅರಳಿ ಒಂದು ಸಾಧ್ಯತೆಯಾಗಿದೆ.
into this ability once being, your survival does
ಈಗ ಒಮ್ಮೆ ಮನುಷ್ಯರಾದ್ರಿ ಅಂದ್ರೆ ಬರೀ ಹೊಟ್ಟೆಪಾಡು ನಿಮಗೆ ಸಾಕಾಗೋದಿಲ್ಲ. ಅಂದ್ರೆ ಈಗ ಉದಾಹರಣೆಗೆ ಉಳಿದೆಲ್ಲ ಜೀವಿಗಳಿಗೆ ಹೊಟ್ಟೆ ತುಂಬಿತು ಅಂದ್ರೆ ಬದುಕು ನೆಲೆಗೊಂಡ ಹಾಗೆ.
sense. Uh, for other creatures, but being stomach empty, there's
ಆದರೆ ಮನುಷ್ಯನಿಗೆ ಹೊಟ್ಟೆ ಖಾಲಿ ಇದ್ರೆ ಬರೀ ಒಂದೇ ಸಮಸ್ಯೆ. ಹೊಟ್ಟೆ ತುಂಬಿತು ಅಂದ್ರೆ ನೂರಾರು ಸಮಸ್ಯೆ.
if stomach full, there are problems. This is
ಮನುಷ್ಯನ ಸ್ವಭಾವ ಇದು.
because
ಯಾಕೆಂದ್ರೆ ಮನುಷ್ಯನಿಗೆ ಉಳಿವಿನ ಅಗತ್ಯಗಳು ಪೂರ್ತಿಯಾಯಿತು ಅಂದ್ರೆ ಜೀವನ ಪೂರ್ತಿಯಾದ ಹಾಗಲ್ಲ.
does not end with fulfillment of in fact,
ಉಳಿವಿನ ಅಗತ್ಯಗಳನ್ನ ನೋಡಿಕೊಂಡ ನಂತರನೇ ಜೀವನ ಆರಂಭವಾಗುತ್ತೆ.
after survival care of. This is human being, and no matter in what you are in your life
ಮನುಷ್ಯನ ಸ್ವರೂಪ ಇದು. ನೀವು ಜೀವನದಲ್ಲಿ ಎಲ್ಲೇ ಇರಿ, ಯಾವುದೇ ಸ್ಥಾನದಲ್ಲಿರಿ, ಈಗೇನಾಗಿದ್ದೀರೋ ಅದಕ್ಕಿಂತ ಹೆಚ್ಚಿಗೆಯಾಗೋಕೆ ನೋಡ್ತೀರಿ.
now, if that morning, once again more, so something more, something goes on.
ಆ ಹೆಚ್ಚಿಗೆ ನಾಳೆ ಆಯ್ತಂದ್ರೆ ಮತ್ತೆ ಇನ್ನೂ ಹೆಚ್ಚಿಗೆಯಾಗೋಕೆ ನೋಡ್ತೀರಿ. ಇನ್ನೂ ಹೆಚ್ಚಿಗೆ ಆಗೋದು ಸಾಗ್ತಾನೆ ಹೋಗುತ್ತೆ.
If I one galaxy, you will say, I want other galaxies.
ನಾನೀಗ ನಿಮ್ಮನ್ನ ಒಂದು ಗ್ಯಾಲಕ್ಸಿ ಸಿಇಒ ಮಾಡಿದ್ರೆ ನೀವು ಇನ್ನೊಂದು ಗ್ಯಾಲಕ್ಸಿಯನ್ನ ಕೇಳ್ತೀರಿ. ಅಂದ್ರೆ ಮನುಷ್ಯನ ಸ್ವರೂಪ ಇದು.
This is how it is, it wants to
ಇದು ಅಸೀಮವಾಗಿ ವಿಸ್ತರಿಸೋಕೆ ನೋಡುತ್ತೆ. ಅಸೀಮವಾಗಿ ವಿಸ್ತರಿಸೋದು ಅಂದಾಗ ನಾವು ನಮ್ಮ ಅನಂತ ಸ್ವರೂಪಕ್ಕೆ ವಿಸ್ತರಿಸೋಕೆ ನೋಡ್ತೀವಿ ಅಂತ.
this way. We want infinite.
ಯಾರಾದರೂ ಒಂದು, ಎರಡು, ಮೂರು ಎಣ್ಣಿಸ್ತಾ ಅನಂತ ಸ್ವರೂಪಕ್ಕೆ ತಲುಪಬಹುದಾ? ಇಲ್ಲ, ಅದ್ಯಾವತ್ತೂ ಆಗಲ್ಲ. ಹಾಗಾಗಿ ಮುಖ್ಯವಾದ ಸಂಗತಿ ಅಂದರೆ ನಮ್ಮ ಉಳಿವಿನ ಪ್ರವೃತ್ತಿ ಮತ್ತು ವಿಸ್ತರಿಸೋ ಹಾತೊರೆತದ ನಡುವಿನ ಭೇದಾನ ಕಂಡುಕೊಳ್ಳೋದು.
And long our to expand in is
ಅನಂತವಾಗಿ ವಿಸ್ತರಿಸೋ ನಮ್ಮ ಹಾತೊರೆತ ಸ್ವಲ್ಪ ಸ್ವಲ್ಪನೇ ಅಭಿವ್ಯಕ್ತಿ ಪಡ್ಕೋತಾ ಇದೆ.
which we call,
ಅದನ್ನು ನಾವು ಮಹತ್ವಾಕಾಂಕ್ಷೆ, ಆಸೆ ಅಂತೆಲ್ಲ ಅಂತೀವಿ.
you know, that essentially it is a very
ಮೂಲಭೂತವಾಗಿ ಇದು ವಿಸ್ತರಿಸೋ ಹಾತೊರೆತದ ತುಂಬ ಸಣ್ಣ ಅಭಿವ್ಯಕ್ತಿ.
expand. This
ವಿಸ್ತರಿಸೋ ಹಾತೊರೆತಾನ ನಿಮ್ಮೊಳಗೆ ಪ್ರಜ್ಞಾಪೂರ್ವಕ ಪ್ರಕ್ರಿಯೆಯಾಗಿಸಿದ್ರೆ ನಿಮ್ಮ ಉಳಿವಿನ ಪ್ರವೃತ್ತಿ ತನ್ನ ಕನಿಷ್ಠ ಮಟ್ಟಕ್ಕೆ ಬರೋದನ್ನ ನೋಡಬಹುದು.
then see your survival instinct will come its minimum when
ಅದು ಆದಾಗ ನಿಮ್ಮ manassu ಹಲವು ಸಾಧ್ಯತೆಗಳಿಗೆ ತೆರೆದುಕೊಳ್ಳುತ್ತೆ.
in many
ಕೆಮಿಕಲ್ಗಳು ಬೇರೆ ಬೇರೆ ರೀತಿಯಲ್ಲಿ ಇದನ್ನೇ ಮಾಡ್ತಿರೋದು.
it
ಅವು ಉಳಿವಿನ ಪ್ರವೃತ್ತಿನ ಎಷ್ಟು ತಗ್ಗಿಸುತ್ತೆ ಅಂದ್ರೆ, ಜನರು ಬೆಟ್ಟದಿಂದ, ಎತ್ತರದ ಕಟ್ಟಡಗಳಿಂದ ಹಾರಿದ ಬಗ್ಗೆ ಕೇಳಿರ್ತೀರಿ.
mountain buildings and things like that, because they
ಯಾಕೆಂದ್ರೆ ಉಳಿವಿನ ಪ್ರವೃತ್ತಿ ಹೋಗ್ಬಿಟ್ಟಿದೆ.
they cannot if I fall off
ಅವರಿಗೆ ಅರ್ಥನೂ ಆಗ್ತಿರಲ್ಲ, ಇಲ್ಲಿಂದ ಹಾರಿದ್ರೆ ಜೀವ ಮುಗಿದು ಹೋಗುತ್ತೆ ಅಂತ.
my life. So because
ಯಾಕೆಂದ್ರೆ ಉಳಿವಿನ ಪ್ರವೃತ್ತಿನ ಬಲವಂತವಾಗಿ ತಗ್ಗಿಸಿರೋದು, ಪ್ರಜ್ಞಾಪೂರ್ವಕವಾಗಿ ಅಲ್ಲ.
fully, so
ಈ ಅನುಭವಗಳನ್ನ ನಿಮ್ಮೊಳಗೆ ಪ್ರಜ್ಞಾಪೂರ್ವಕವಾಗಿ ಉಂಟು ಮಾಡಿಕೊಳ್ಳೋದು ಮತ್ತು ಹೊರಗಿನಿಂದ ಬಲವಂತವಾಗಿ ಮಾಡೋದು ಇವೆರಡೂ ಬೇರೆ ಬೇರೆ.
within these are two things here
ಎಲ್ಲೋ ಕೆಲವು ಕಡೆ ಯಾರೋ ಅನುಭವಿಸಿರಬಹುದು, ಏನೋ ತೆಗೆದುಕೊಂಡಿದ್ರಿಂದ ಉಪಯೋಗ ಆಯಿತು ಅನ್ನಿಸಿರಬಹುದು.
that
ಆದರೆ ಆ ಅನುಭವಗಳ ಹೆಚ್ಚಿನ ಪರಿಣಾಮ ನೋಡಿದಾಗ ಬಹುತೇಕರಲ್ಲಿ ಅದು ಹತಾಶೆ, ಗೊಂದಲ ಅಥವಾ ಅಸಮತೋಲನ ಉಂಟುಮಾಡಿದೆ.
of most of the time people either frustrated, very, very
ಅದರಿಂದ ಲಾಭ ಆಯಿತು ಅಂತ ಕೆಲವೇ ಕೆಲವರು ಮಾತ್ರ ಹೇಳಬಹುದು.
manassu ಲಕ್ಷಾಂತರ ಕೋಣೆಗಳನ್ನು ಹೊಂದಿದೆ ಅಂದ್ರಿ. ನನಗದು ಕುತೂಹಲ ಅನ್ನಿಸ್ತಿದೆ, ಜೊತೆಗೆ ನಿಜ ಅಂತಲೂ ಅನ್ನಿಸ್ತಿದೆ. ಬೇರೆಯವರಿಗಿಂತ ನೀವು ಆ ಕೋಣೆಗಳನ್ನು ಹೆಚ್ಚು ಪರಿಶೋಧಿಸಿದ ಹಾಗಿದೆ.
Be someone that most others.
ನೀವು ನೋಡಿರೋ ಮತ್ತು ಬೇರೆಯವರಿಗೆ ಗೊತ್ತಿಲ್ಲದ ಆ ಬೇರೆ ಕೋಣೆಗಳ ಬಗ್ಗೆ ಮಾತಾಡ್ಬೋದಾ?
Wow. I have this reputation of being logically correct. <laughs> Don't try to take it away from me now. <laughs>
ನೋಡಿ, ನಾನು ತರ್ಕಬದ್ಧವಾಗಿ ಮಾತಾಡ್ತೀನಿ ಅನ್ನೋ ಖ್ಯಾತಿ ಇದೆ. ಅದನ್ನ ನನ್ನಿಂದ ಕಸಿಯೋಕೆ ನೋಡಬೇಡಿ. ಯಾಕೆಂದ್ರೆ ನೀವು ಯಾವುದನ್ನ ತರ್ಕ ಅಂತೀರಿ ಅದು ತುಂಬಾ ಮುಖ್ಯ. ಅದೊಂದು ರೀತಿಯ ಅಡಿಪಾಯ. ನೀವು ಸರಿಯಾದ ಅಡಿಪಾಯ ಕಟ್ಟದೇ ಇದ್ದರೆ ಅದರ ಮೇಲೆ ಏನನ್ನೂ ಕಟ್ಟೋಕೆ ಆಗಲ್ಲ. ನಿಮಗೆ ದೃಢವಾದ ಅಡಿಪಾಯ ಬೇಕು.
This is what
ಬಹುತೇಕ ಜನರಲ್ಲಿ ಇದೇ ತಪ್ಪಾಗಿರೋದು. ತಾವು ಅತೀಂದ್ರಿಯ ಶಕ್ತಿ, ವಾಮಶಾಸ್ತ್ರ, ಆಧ್ಯಾತ್ಮಿಕತೆಯಲ್ಲಿ ಇದ್ದೀವಿ ಅಂದ್ಕೊಂಡೋರು ಅವರು ದೃಢವಾದ ತಾರ್ಕಿಕ ಅಡಿಪಾಯ ಹೊಂದಿಲ್ಲದಿದ್ರೆ ಭ್ರಮಾಧೀನರಾಗ್ತಾರೆ.
that and if you
ನೀವು ಭ್ರಮೆಯನ್ನ ಒಂದು ಪರಿಶೋಧನೆ ಅಂದ್ಕೊಂಡ್ರೆ, ಇಲ್ಲ, ಅದಲ್ಲ.
exploration,
ಭ್ರಮೆ ಅಂದ್ರೆ ವಿವೇಕದ ಗೆರೆ ದಾಟೋ ನಿಮ್ಮ ಒಂದು ಪ್ರಯತ್ನ. ನೀವು ಯಶಸ್ವಿನೂ ಆಗಬಹುದು, ಅದು ಸಮಸ್ಯೆ.
ಅಂದರೆ ತರ್ಕ ಅಡಿಪಾಯ. ಆದರೆ ನಾವು ಅಡಿಪಾಯದಲ್ಲಿ ಇರೋಕ್ಕಾಗಲ್ಲ. ಯು ಎಸ್ನಲ್ಲಿ ನೀವು ಅಡಿಪಾಯದಲ್ಲಿದ್ರೆ ಅದನ್ನ ಬೇಸ್ಮೆಂಟ್ ಅಂತಾರೆ. ಆದರೆ ಉಳಿದೆಲ್ಲ ಕಡೆ ಅದನ್ನ ನೆಲಮಾಳಿಗೆ ಅಂತಾರೆ. ನೀವು ಅಡಿಪಾಯದಲ್ಲೇ ಇರೋಕ್ಕಾಗಲ್ಲ, ಅದರ ಮೇಲೆ ಕಟ್ಟಡ ಕಟ್ಟಬೇಕು. ಅಂದರೆ ತರ್ಕ ಇದೆ. ಈಗ ಜೀವನದ ಮೇಲ್ಮೈನಲ್ಲಿ ನೋಡಿದರೆ ಎಲ್ಲಾನೂ ತಾರ್ಕಿಕವಾಗೇ ಇರುತ್ತೆ, ಎಲ್ಲಾನೂ ತಾರ್ಕಿಕ ವಿನ್ಯಾಸದಲ್ಲೇ ಇದೆ. ಆದರೆ ಜೀವನಾನ ಗಹನವಾಗಿ ನೋಡಿದರೆ ಯಾವುದೂ ತರ್ಕಕ್ಕೆ ನಿಲುಕಲ್ಲ ಅನ್ನೋದನ್ನ ನೋಡ್ತೀರಿ. ಎಲ್ಲದರಲ್ಲೂ ಚಮತ್ಕಾರಿಕ ಅಂಶ ಇದೆ. ನಾನು ಲಾಜಿಕ್ ಮ್ಯಾಜಿಕ್ ಅಂತಿರ್ತೀನಿ. ಯಾವುದು ತಾರ್ಕಿಕವಾಗಿಲ್ವೋ ಅದು ಚಮತ್ಕಾರಿಕ. ಇಲ್ಲೇನೋ ಆದ್ರೆ ಅದು ತರ್ಕಕ್ಕೆ ನಿಲುಕದಿದ್ರೆ ಸಾಮಾನ್ಯವಾಗಿ ನೀವದನ್ನ ಚಮತ್ಕಾರ ಅಂತೀರಿ. ನಿಮ್ಮ ಮನಸ್ಸಿನಲ್ಲಿ ಅಂಥ ಲಕ್ಷಾಂತರ ಜಾಗಗಳು ಇವೆ, ಅವು ಚಮತ್ಕಾರಿಕವಾಗಿವೆ. ಆದರೆ ನಾವು ಮಾತಾಡೋವಾಗ ಮಾತಾಡೋಕೆ ಭಾಷೆಯನ್ನ ಬಳಸ್ತೀವಿ. ಭಾಷೆ ಬಳಸುವಾಗ ಅದು ತಾರ್ಕಿಕವಾಗಿ ಸರಿ ಇರಬೇಕು. ತಾರ್ಕಿಕವಲ್ಲದನ್ನ ಹೇಳಿದ್ರೆ ನನಗೆ ಹುಚ್ಚು ಅಂದುಕೋತೀರಿ. ಸದ್ಯ ನಾನೀಗ ಆ ರಿಸ್ಕ್ ತಗೊಳ್ಳಲ್ಲ. ನೀವು ಪರಿಶೋಧಿಸಬೇಕು ಅಂದ್ರೆ ಅದಕ್ಕೆ ನೆರವಾಗೋ ಹಾಗೆ ಮಾಡೋಣ ಬನ್ನಿ.